ಏಳು ಕಣಾಗ್ಯಾವ ನೋಡ ಸರ್, ಟೋಟಲ್ 7 ಕಣಾಗ ಅಂತ ನಾಲ್ಕು ಅಂತ.
7 ಕಣ. ಹೇಳಿದಕ್ಕೆ 18,000 ತೆಳಕೊಳತಾನ.
ಹೆಂಗೈತೆ ನಾನು ಇವತ್ತಿನ ವ್ಯಾಪಾರ?
ಇವತ್ತಿನ ವ್ಯಾಪಾರ ಡಲ್ ಐತಿ.
ಡಲ್ ಐತೆನ. ಹಾಯ್ ಟಗರು ಪ್ರೇಮಿಗಳೇ ಎಲ್ಲರೂ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಕೆರೂರು ಮಾರ್ಕೆಟ್ಗೆ ದೋಸ್ತರು. ನೋಡ್ತಿರೋದು ಮರಿಗಳೆಲ್ಲ ಬರ್ತಾ ಇದಾವೆ ನೋಡೋದ್ರ. ಸ್ವಲ್ಪ ಬೇಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ದೋಸ್ತರ. ಬೇಗ ಅಂದ್ರೆ 5 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ದೋಸ್ತರ. ಕೆಲವು ವಿಡಿಯೋದಾಗ ನೋಡಿರ್ತೀರಿ, ಮಾರ್ಕೆಟ್ ಎಲ್ಲ ಫುಲ್ ರಶ್ ಇರ್ತೈತಿ. ಅದೇ ತರ 6 ಗಂಟೆ ಅನ್ನೋವಾಗ ಫುಲ್ ರಶ್ ಆಗತ್ತೆ ದೋಸ್ತರ. ಕಾಲಿಡಕ್ ಜಾಗ ಇರಲ್ಲ, ಅಷ್ಟು ಮರಿಗಳು ಬರ್ತಾವ ಮತ್ತೆ ಅಷ್ಟು ಮಾರ್ಕೆಟಿಂಗ್ ನಡೀತೈತೆ ದೋಸ್ತರು ಇಲ್ಲಿ. ಇವತ್ತಿನ ವಿಡಿಯೋದಾಗ ನೋಡೋಣಂತ ಯಾವ ತರ ಮರಿ ಬಂದ, ಯಾವ ತರ ರೇಟ್ ನಡೆದವು, ನಿಮ್ಗೆ ಆ ಪೂರ್ತಿ ಮಾಹಿತಿ ತಿಳಿಸ್ಕೊಡ್ತೀನಿ ದೋಸ್ತರ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಗ್ಲು ಬರೋ ಬೆಲ್ಲಕ್ಕ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ, ನಾನು ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ. ಬಾರಿ ದೋಸ್ತ, ವಿಡಿಯೋ ಶುರು ಮಾಡೋಣಂತ.
ನಾನು
ಬರೋಣ, ಈ ಕಡೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರೋಣ. ದೊಡ್ಡ ಮರಿಲಿಂದ.
ಅಣ್ಣ ಆಟದ ಮರಿ ಎರಡಲ್ಲ.
ಎಷ್ಟಲ್ಲ? ಎರಡಲ್ಲ ನಿಮ್ದನ? ಎರಡಲ್ ಮರಿ ಅಂತ ನೋಡೋದ್ರ. ಗೆರಿಬ್ರ ಬೀಜ ನೋಡ್ತಿರ್ಬೋದು. ಕಣದ ಮರಿನಾ? ಕಣ ಆಗ್ಯಾವ?
ಕಣ ನಾಲ್ಕಾಗ್ಯಾವ.
ಏಸಾಗ್ಯಾವ? ನಾಲ್ಕು. ಎರಡಲ್ಲಾಗ್ಯಾವ? ಅಲ್ಲಲ್ಲಾಗ್ಯಾವ?
ಎರಡಲ್ಲ ಮೂರು, ಅಲ್ಲಲ್ಲ ಒಂದು.
ಅಲ್ಲಲ್ಲೇ ಒಂದು, ಎರಡಲ್ಲೇ ಮೂರು ನೋಡೋದ್ರ. ಟೋಟಲ್ ಅಲ್ಲಿಂದ ಎರಡಲ್ಲಿವರೆಗೂ ಟೋಟಲ್ 4 ಕಣ ಅದಂತ ಮರಿ ನೋಡಿದ್ರ. ಗಡ್ಡೆ ಚಲೋ ಐತಿ.
ಆಟಕ್ಕೆ
ಆಟೋ ಗ್ಯಾರಂಟಿ ಕೊಡ್ತಾರಂತ ನೋಡ್ರಿ ಮಾಲಕರು.
ಯಾವ ಇಲ್ಲೇ ಬೇಕಾರ.
ನೋಡಿ, ಆಟೋ ಗ್ಯಾರಂಟಿ ಕೊಡ್ತೀರ? ಆಟೋ ಗ್ಯಾರಂಟಿ ಕೊಡ್ತಾರಂತ ನೋಡ್ರಿ. ನಿಮ್ದು ಇದು ಹೇಳ್ಬಿಡ್ರಿ ಪ್ಲೇಸ್.
ಎಂಕಂಚಿ ಪದ.
ಯಂಕಂಚಿದ, ಬದಾಮಿ ತಾಲೂಕ್ ಯಂಕಂಚಿದ್ ನೋಡ್ರಿ. ನಿಮ್ಮ ಹೆಸರನ್ನ?
ಆಕಾಶ್.
ಆಕಾಶ್. ಆಕಾಶ್ ಅಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ.
8904843812.
8904843812 ನೋಡ ಸರ್, 3812 ಅಂತ. ಎರಡಲ್ಲಿ ಬಂದು ಎಷ್ಟು ತಿಂಗಳಾಯ್ತು?
3 ತಿಂಗಳ. 3 ತಿಂಗಳ.
3 ತಿಂಗಳಾಯ್ತನಾ? ನೋಡ ಸರ್, ಎರಡಲ್ಲಿ ಬಂದು 3 ತಿಂಗಳಾಯ್ತು ಅಂತ ನೋಡ್ರಿ. ಮರಿ ಚೆನ್ನಾಗೈತೆ. ಹಂಗ ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ದೋಸ್ತರು ನೋಡಿ, ಇಲ್ಲಿ ವ್ಯಾಪಾರ ನಡೋದ್ ನೋಡ್ರಿ. ನಮ್ಮ ಪರಿಚಯದವ್ರ ತೊಗೊಳತ್ತಾರ.
ಇಲ್ಲ ಇಲ್ಲ ಅಣ್ಣಾಜಿ, ಇದು ಆಗುದಿಲ್ಲ.
ಅಣ್ಣ, ಈಗ ಹೇಳ್ ಕೊಡು ಅಣ್ಣ, ಸುದ್ದ 16 ಕೊಡ್ತಾರ ಕೊಡು.
ಇಲ್ಲ ಇಲ್ಲ.
ತೋ ತೋ, ಇದು ಮಾಡ್ಬೇಡ, ಮತ್ತೆ ಅವ್ರಿಗೆ ವಜ್ಜೆ ಆಗ್ಬಾರ್ದ.
ನಂಗೆ ಅಲ್ಲಿ ಅನ್ನಕ್ ಬರ್ತಿದ್ದಿಲ್ಲ, ಸುಮ್ಮ ಅವಾಗ ಎದಕ್ಕೆ ಕಿಮ್ಮತ್ ಕೊಟ್ಟೆ?
ಅಲ್ಲಿ ಏನು ಮಾತಾಡೋಲ್ಲ, ಹಿಡ್ಕೊಂಡ ಕುಂತೀವಿ.
ನಾನು ಹೇಳಿ ನಾನು ಎಲ್ಲಿ ಹೇಳುದು ಹೇಳ.
18.
ಎಲ್ಲಿ ಮಾಲಕರು ಇದಾರ ನೋಡ್ರಿ, ಅವ್ರನ್ನೇ ಕೇಳ ನಮ್ಮ ಮಾಲಕರು.
ಏ ಮಾಲಕ್ರಿ, ಇಲ್ಲಿ ಎಲ್ಲಾರು ಮಾಲಕ್ರೇನಾ?
ಅವ್ರು ಒಟ್ಟಾಗ್ರ ನಾ ಮೇಸ್ತೇನೆ. ನಮ್ಮ ಅಣ್ಣ ಅವನು ಅವನದೇ ಕೆಲಸ.
ಅಕ್ಕ, ಈ ಕಡೆ ಸರಿ ಮಾಡ್ತೀವಿ ಅಕ್ಕ. ಕೊಡು ಈಗ ಮತ್ತೆ ಕೇಳತ್ತಾರ ಪಾಪ. ಅದ್ರ ಮ್ಯಾಗ ವಜ್ಜೆ ಆಗತ್ತಂದ್ರ ಅವ್ರು 500 ಕೇಳ ಅಂದ್ರ ನಾ 1000 ಕೇಳಿನಿ.
ಏಳು ಕೇಳ್ರು ಕೊಡುದಿಲ್ಲ ಅಣ್ಣಾಜಿ, ನಾನು ಹೇಳಿ ಕೊಡುದಿಲ್ಲ ಅಣ್ಣಾಜಿ.
ಕೊಡು ಏನು ಸಮಾಡ. ಏ ಕೊಡುದಿಲ್ಲ ಅಂದ್ರೆ ಹೆಂಗೆ ಅಬ್ಬರ?
ಏಳಕ್ಕೂ ಆಗುಲ್ಲ. ಇಲ್ಲ, ನಾ ಮರಿ ಹಂಗೆ ಏನಾರ ಕಡಿಮೆ ಇದ್ರೆ ಹೇಳಿ, ನಾನು ತೂಕಿಲ್ಲ ಕಂಡಿಲ್ಲ ಅದ್ರ ಅವನದ.
ಈಗ ಮರಿ ಮನ್ಷಿ ಮಾತಂತಾನೆ ಕೇಳತ್ತಾರಲ್ವ?
ಅಲ್ಲ ಅಣ್ಣಾಜಿ, ಮರಿ ಇಟ.
ಮರಿ ಇಟ ಇರ್ಲಿ ಅದ ಕಂಡ ಐತಿಲ್ ಮರಿ
ಮತ್ತೆ ಫೈನಲ್ ರೇಟ್ ಕೊಡುವ ಸುದ್ದಿ ಹೇಳು, ನಿನ್ ಟಾರ್ಗೆಟ್ ಹೇಳು.
18,000 200 ಬಿಡ್ತೇನೆ.
ಮ್ಯಾಗ ವಾಚಾಗತ್ತೇನೆ ಬ್ಯಾಡ.
ನೀ ಹೇಳಿದಕ್ಕೆ 18
ಯಾನು 100 200 ರೂಪಾಯಿ ವ್ಯಾಪಾರ ಇರ್ತೇನೆ.
ನಾ ಇನ್ನ ಎಲ್ಲಿಗೆ ಹೇಳಿದ್ ನಿನಗ?
18,000 ತೆಳಗ
ಹೌದು ಬಿಡ.
ಮತ್ತೆ ಇನ್ನ 500 ಹೆಚ್ಚಿಗೆ.
18,000 ಟಗರ್ ಕೊಡುದಿಲ್ಲ ಹೇಳ್ತಾನೆ ಕೇಳ.
15.5 ಹೇಳಿದ್ರು, ನಾನೇ 500 ರೂಪಾಯಿ ಹೋಗ್ಲಿ ಅಂತ ಮರಿ ಚೆನ್ನಾಗಿ.
ನೀ ಹೇಳಿದ್ದಕ್ಕೆ 18,000 ತೆಳಗ್ ಕೊಡತ್ತೇನೆ ಅಂದ್ರೆ 200 17,800 ಆರು ಟಗರ ಕೊಡ್ತೇನೆ ನಾ. ಅದು ನೀ ಹೇಳಿದ್ದಕ್ಕೆ ಇಲ್ಲಿ 18,000 ತೆಳಗ್
ಆಟದ ಬಿಡೋದು ಎಲ್ಲ ಅದಾವ.
ತೋ ತೋ ಸಮಾಡ, ಈಗ 16,000 ಹೇಳದ್ದೆ.
ಟಗರನ ಕೊಡುದಿಲ್ಲ. ಏ ಇಲ್ಲ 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 ಇಲ್ಲ
ಆಟದ ಬಿಡೋದು ಎಲ್ಲ ಅದಾವ. ಏನ್ ಹಂಗಾರ?
ತೋ ನಾ ಸಮಾಡು,
ಆಗುದಿಲ್ಲ ಅಣ್ಣಾಜಿ.
ಇವು ಕಿಮ್ಮತ್ ಕೊಡು ಹೋಗಲ್ಲ.
ಬೆಲೆ ಕೊಡು ಒಬ್ಬರು ಹೇಳಿದಕ್ಕ.
ಹೇಳಿ ಹೇಳಿ ನಾನು.
ಇಟ್ಟು ಮಿಜ್ಮಿ ಮಾಡಿದ್ರೆ ಕೊಡಬೇಡಪ್ಪ ಮರಿ ನೀ.
ಏ ಇಲ್ಲಪ್ಪ, ಹಂಗಿಲ್ಲ.
ಬೇಡ, ಮಿಜ್ಮಿಜಿ ಮಾಡಿದ್ರೆ ಮರಿನ ಕೊಡಬಾರ್ದು ನೀನು, ಬೇಡ.
ಇರ್ಲಿ ಇರ್ಲಿ ಅಣ್ಣ, ಇರ್ಲಿ ಅಣ್ಣಾಜಿ, ಹಂಗೇನಿಲ್ಲ. ಮತ್ ಮುಂದವ್ರ ಮಾರ್ಬೇಕಾರ ಅಣ್ಣ ಹೇಳ್ಯಾನಂತ ಇಲ್ಲಿ ಹೇಳಿ ನಾನು ಅಣ್ಣ.
ಪಾಪ ಅಣ್ಣ ಹೇಳ್ಯಾನ, ನಾ ಅಲ್ಲಿಗೆ ಕೈ ಬಿಟ್ಟಿದ್ದೆ, ಮತ್ತ ಅವ ಇನ್ನೂ ಒಂದ್ ಸಾರಿ ಹೆಚ್ಚಿಗೆ ಹೇಳ್ಯಾನವ.
ಕೊಡ ಸುತ್ತ 16 ಕೊಡ್ತಾರ ತೋ.
17 ಟಗರ ಕೊಡುದಿಲ್ಲ ಮಂಜುನ.
ನಾ ದೂರ ಬಿಡು, ಬೇಡ ಕೊಡ್ಲ ಅಂತಾರ ಅವರು.
ಇಲ್ಲ ಅಣ್ಣಾಜಿ,
ಮಿಜ್ಮಿಜಿ ವ್ಯಾಪಾರ ಬ್ಯಾಡ ಬಿಡ.
ಹೆಂಗ್ ಮಾಡ್ತೇನೆ ನೀನ್? ಫೈನಲ್ ಹೇಳ, ನಿಂದ ಏಟ್ ಐತಿ?
17.5 ಆದ್ರೆ ಕೊಡ್ತೇನೆ ನೋಡಿ ಅಣ್ಣ. ಇನ್ನು ಅದ್ರ ಕೆಳಗಾರ ಟಗರ ಕೊಡುದಿಲ್ಲ ಮಂಜುನ.
ಬಿಡುತ್ತ.
1500 ಡಿಫ್ರೆಂಟ್ ಬಂತು.
17,500 ಆದ್ರೆ ಟಗರ ಫೈನಲ್.
ನಾನು 15 ಒಳಗೆ 15 ಹುಡುಗ ಮೊದಲಕ್ ಹಾಕಿದ್ದಿಲ್ಲ ಹಾಕಿದ್ದಿಲ್ಲ.
ಇಲ್ಲಿಕಂದ್ರೆ ಇನ್ನು ಏನ್ ಟಗರನ ಇಲ್ಲ ಅಣ್ಣ. ಇಟ್ಟೋದನಾರು 18,000ಕ್ಕೆ ಟಗರ ಕೊಡ್ತೇನೆ ಅಂತ ಹೇಳ್ಕೊತ ಬಂದೆ
ಹೌದು ಬಿಡ.
ಸುಳ್ಳ.
ನಾನು.
ಮ್ಯಾಗ 200 ಕೊಡ್ತಾರ, ಸಮಾಡ ಮರ್ಯ.
ಎಷ್ಟಕ್ಕೆ ಹೋದ್ರ?
18,000 ಆದ್ರೂ ಕೊಡುದಿಲ್ಲ ನಾನು.
16,200 ಕೇಳತ್ತಿ, 17.5ರಿಂದ ಕೊಡ್ಲಂತಾರ.
18 ಆದ್ರೆ ಕೊಡ್ತೇನೆ.
16,000 16 ಕೇಳಿದ್ರೆ ಕೊಡಿಲ್ಲ ಆಗಿಲ್ಲ.
16.5 ಇಲ್ಲ, 17,000ಕ್ಕೂ ಕೇಳಿದಾರ.
ನಡದನ್ರಿ?
ನಡೆದ.
16.5 ತನಕ ಕೇಳ್ಯಾರ ಅಂತ ನೋಡಿ, ಕೊಟ್ಟಿಲ್ಲ ಅಂತ ಮರಿ.
ಕೇಳಿ ನಾನು ಕೇಳಿ.
ಅವ್ರ ನಂಬರ್ ಇಲ್ಲ. ನಾವ್ ಹೆಂಗ್ ಸುಳ್ಳು ಹೇಳೋಣ ಅವ್ರಿಗೆಲ್ಲ.
ಬರೋಬರ ಕೊಡು ಮರ ಅಂತ ಹೇಳಿಲ್ಲ.
ಇರ್ಲಿ ಬಿಡ, ನಡದಂತೆ ಅಪ್ಪರ.
ಇರ್ಲಿ ಅಣ್ಣ, ಇರ್ಲಿ ಅಣ್ಣ.
ಬಿಡ, ಯಾವ ಮತ್ತ.
ಅಣ್ಣ ಮರ್ಕುರಿನ ಮರ್ಕುರಿ ಏನ್ ಹೇಳ್ತೀರಿ ಅಪ್ಪರ?
25 ಹೇಳಿ ನಾನು.
25 ನಡತೇನೆ ಅಪ್ಪರ? ನಡದತಿ ನಡದತನಂದ್ಯ.
ಹಾಂ.
ಎಷ್ಟು ತನಕ ಕೇಳ್ತಾರ?
ಕೇಳ್ಯಾರ ಬಿಡು.
ಎಷ್ಟು ತನಕ ಕೇಳ್ತಾರ?
20 ಮಟ್ಟ ಕೇಳ್ಯಾರ.
20 ಮೀಟರ್ ಫೈನಲ್
ಫೈನಲ್ ಕೊಡ್ಬೇಕು 24.
24 ನೋಡೋ ಸರ್, ಫೈನಲ್ 24,000 ಆದ್ರ ಕೊಡ್ತಾರಂತ ನೋಡ್ರಿ ಮರಿ. ದೋಸ್ತ್ರು ನೋಡ್ರಿ, ನೀವೇನ್ ನೋಡತ್ತಿರಲ್ಲ ದೋಸ್ತ್ರ, ಈ ಫಾರ್ಮ್ ಬಂದ್ಬಿಟ್ಟು ಶಿವಗೋಟ್ ಫಾರ್ಮ್ ಅಂತ ಅಜ್ಮೀರ್ ರಾಜಸ್ಥಾನದ ನೋಡಸ್ತ್ರ. ರಾಜಸ್ಥಾನದಲ್ಲಿ ಬರುವಂತ ಘಾಟ್ ಫಾರ್ಮ್ ದೋಸ್ತ್ರ. ಇಲ್ಲಿ ನಾನಾ ತರ ಜಾತಿಯ ಗಂಡು ಮತ್ತು ಹೆಣ್ಣು ಮೇಕೆಗಳು ಸಿಗ್ತಾವಂತ ನೋಡಸ್ತ್ರ. ನಾನಾ ತರ ಅಂತ ಹೇಳಿದ್ರೆ ಶಿರೋವಿ, ಸೋಜತ್ತು, ತೋತಾಪುರಿ, ಬರ್ಬರಿ, ಗುಜ್ರಿ, ಅಜ್ಮೀರ್ ಕೋತಾ ಅಂತ ನಾನಾ ತರ ಜಾತಿಯ ಮೇಕೆಗಳು ಸಿಗ್ತಾವ ನೋಡಸ್ತ್ರ. ಮತ್ತ ಇದು all over India transport available ಇದೆ ನೋಡಸ್ತ್ರ. ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಕೊಡ್ತಾರಂತ ನೋಡಸ್ತ್ರ. ಹಂಗ್ಯಾರಿಗಿರ ಮರಿಗಳು ಬೇಕಾದ್ರ, ಹಂಗ್ಯಾರ ಇಂಟ್ರೆಸ್ಟ್ ಪರ್ಸನ್ ಇದ್ರ ಸ್ಕ್ರೀನ್ ಮ್ಯಾಗ ಕಾಣುವಂತ ನಂಬರ್ ಕಾಲ್ ಮಾಡ್ರಿ. ಮತ್ತೆ ನಿಮ್ಗೆ ಯಾವ್ದೇ ತರದ ಡೌಟ್ ಇದ್ರು ಅವ್ರ ಹತ್ರ ಮಾತಾಡಿ ಕೇಳಿ ತಿಳ್ಕೊಬೋದು.
ಬರ್ರಿ ದೋಸ್ತ್ರಿ, ಈ ಕಡೆ ಎಲ್ಲ ಅದಾವ ದೋಸ್ತ್ರು, ನೋಡ್ತಿರ್ಬೋದು ನೀವು. ಯಾಕೋ ಮೊಹಮ್ಮದನ್ ಕೇಳತ್ತೀರನ?
ಕೇಳತ್ತೀವಣ್ಣ.
ಎಷ್ಟಲ್ಲಿದೆ?
ಇದು ಓಪನ್ ಐತಣ್ಣ.
ಓಪನ್ ಓಪನ್ ಮರಿ ಅಂತ ನೋಡೋಸ್ತ್ರ. ಓಪನ್ ಬಂದ್ ಎಷ್ಟು ತಿಂಗಳ ಐತನ? ಒಂದ್ ವರ್ಷ ಒಳಗ ನೋಡೋಸ್ತ್ರ, ಒಂದ್ ವರ್ಷದ ಒಳಗ ಐತಂತಾರ ನೋಡ್ರಿ ಮಾಲಕ್ರ. ಏನ್ ಹೇಳ್ತೀರಿ ವ್ಯಾಪಾರ ಇದೆ?
ಅವರು 65 ಹೇಳ್ತಾರಣ್ಣ, 45 ಕೇಳತ್ತಿ ನೋಡೋಣ.
ನೀ 45ರ ತನಕ ಕೇಳ್ರಿ ನೋಡೋಸ್ತ್ರ, 45ರ ತನಕ ಕೇಳ್ರಂತ, ಅವ್ರು 65 ಹೇಳತ್ತಾರಂತ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ?
ಐವತ್ತು 52,000 ಕೊಡ್ತಾರಂತ ನೋಡೋಣ ಅವ್ರು.
52,000 ನೋಡೋಸ್ತ್ರ. ಫೈನಲ್ 52,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಕಣದ ಮರಿ ಏನೇನ ಏಸಾಗನ್ ಕಣ?
ಇದಕ್ಕ ಆರಲಾಗ ಒಟ್ಟ ಆರ್ ಕಣ ಆಗ್ಯಾವನ.
ಆರಲಾಗ ಆರ್ ಕಣ ನೋಡು ಸರ್, ಆರಲಾಗ ಆರ್ ಕಣ ಅದಂತ ಮರಿ ನೋಡ್ರಿ. ಯಾವ ಊರ್ದೇನಿದ?
ಮುತ್ತಲಿಗೆ.
ಮುತ್ತಲಗಿರಿದ. ಮುತ್ತಲಗಿರಿದ ಅಂತ ನೋಡ್ರಿ. ಯಾವ ಹೆಸರು ಮ್ಯಾಗ ಆಡ್ತಿದ್ದೇನ?
ಬಾದಾಮಿ.
ಬದಾಮಿ. ಬದಾಮಿ ಸಾಮ್ರಾಟ್ ಅಂತ ಆಡ್ತಿದ್ದೇನ ನೋಡ್ರಿ ಸರ್. ಬದಾಮಿ ಸಾಮ್ರಾಟ್ ಅಂತ ಆಡ್ತಿದ್ದಂತ ಅದ ಮರಿ ನೋಡ್ರಿ. ಒಳ್ಳೆ ತೂಕ ಐತಿ ನೋಡ್ರಿ. ಹೈಟ್ ಅಂತ ಚೆನ್ನಾಗೈತಿ, ತೋಳ ಗಡ್ಡಿ ಇಲ್ಲ. ಸಗರ ಇದೇನ್ ಜೀರಲ್ಲ?
ಈಗ ಹಲ್ಲಗೈತಿ.
ಅಲ್ಲ ಎಡಲ್ಲ? ಎಡಲ್ಲಿ ಬಂದ್ ಎಷ್ಟು ತಿಂಗಳ ಐತೆ?
ಈಗ ಒಂದು 20 ದಿವಸ.
20 ದಿನ ಆಯ್ತೇನ? ಏನ್ ಹೇಳ್ತೀರಿ ಅಬ್ಬರ?
ಇದಕ್ಕೆ 28 30.
30,000 ಹೇಳ್ತೀರಿ. ನಡತ್ತೀನಿ ಅಬ್ಬರ.
ಹಾ.
ಎಷ್ಟು ತನಕ ಕೇಳತ್ತಾರ?
ಒಂದು 21 22 ಹಿಂಗೆ ಕೇಳ್ತಾರೆ.
21 22 ತನಕ ನಡತ್ತಿ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಆಮೇಲೆ ನೋಡ್ತೇವ್ರಿ, ಕೇಳತ್ತೇವೆ.
ಹೆಚ್ಚು ಹೆಚ್ಚು ಕಮ್ಮಿ ಅಂದ್ರೆ ಕೊಡ್ತೀರಿ. ಒಟ್ಟ ಒಂದ್ 25 ಟಾರ್ಗೆಟ್ ನೋಡ್ರಿ ಸರ್. ಒಟ್ಟು 25 ಟಾರ್ಗೆಟ್ ಇಟ್ಕೊಂಡ್ರ ಅಂತ ನೋಡ್ರಿ. ಎಡಲ್ ಅಂತ ನೋಡ್ರಿ. ಇಲ್ಲೆಲ್ಲ ಅದ ನೋಡ್ರಿ. ಯಾಕೋ ಹುಲಿ ಇದು ಗೆರಿ ಪರಿ ಬಿದ್ದವಲ್ಲ ಕಣದ್ದ ಮರಿ?
ಹಾಂ. ಹಾಂ, ಕಣ ಆಗೈತೆ.
ಎಸಾಗ ಕಣ?
ಕಣ ಎರಡು ಆಗೈತೆ.
ಎರಡು ಎರಡು ಕಣ ಆಗ್ಯಾವನು ತಿಂಗಳ ಮರ್ಯಾಗ ನೋಡ್ರಿ ಸರ್. ತಿಂಗಳ ಮರ್ಯಾಗ ಎರಡು ಕಣ ಆಗ್ಯಾವ ಅಂತ ನೋಡ್ರಿ. ಕಡ್ಲು ಮರಿ. ಏನ್ ಹೇಳ್ತೀರಿ ವ್ಯಾಪಾರ ಇದೆ? 32. ನಡತ್ತೀನಿ ವ್ಯಾಪಾರ. ಎಷ್ಟು ತನಕ ಕೇಳತ್ತಾರ?
22 ಇಂಟು ಬಿಡ.
22ರ ತನಕ ನಡತ್ತಿ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
ಒಂದು 28.
28 ನೋಡ್ರಿ ಸರ್. ಫೈನಲ್ 28 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್ ರೀ ಮರಿ. ಇಲ್ಲೊಂದ್ ಐತಿ ನೋಡ್ರಿ ದೋಸ್ತ. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ರಿ. ನೋಡ್ತಿರೋದು ಬಿಗ್ ಸೈಜ್ ಐತಿ ನೋಡ್ರ. ಒಂದು ನಂಗ ಅನ್ಸಿಮಟ್ಟಾಗ 4ರಿಂದ 5 ತಿಂಗಳ ಐತಿ ಇದು ಮರಿ. 4ರಿಂದ 5 ತಿಂಗಳ ಮರಿ ನೋಡೋಸ್ತ್ರ. ಅಣ್ಣ ತಗೊಂಡ್ರಿ ಕೊಡದ? ತಗೊಂಡ್ರಿ. ಎಷ್ಟಕ್ಕೆ ಐತಿ ವ್ಯಾಪಾರ? 13.5 ನೋಡೋಸ್ತ್ರ. 13.5ಗೆ ವ್ಯಾಪಾರ ಐತಿ ಅಂತ ನೋಡ್ರಿ. ಏನ್ ಹೇಳಿದ್ರ ಅವ್ರ ವ್ಯಾಪಾರ ನಿಮ್ಗ?
ಅವ್ರು ಹೇಳಿದ್ರಣ್ಣ.
ಎಷ್ಟ್ ಹೇಳಿದ್ರನ? 19,000 ನೋಡ ಸರ್. 19,000 ವ್ಯಾಪಾರ ಹೇಳಿದ್ರಂತ. ಇವ್ರು 13.5 ಮಾಡಿ ತಗೊಂಡ್ರೆ ಮರಿ ಚೆನ್ನಾಗೈತಿ ನೋಡ್ರಿ ಸರ್. ಹೈಟ್ ಎಲ್ಲ ಅಂತ ಚೆನ್ನಾಗೈತಿ ಸರ್. ಯಾವ್ರ ಮಾಲಕ್ರ?
ಬೇನ್ ಮಟ್ಟಿ, ಬೇನ್ ಮಟ್ಟಿ.
ಬೇನ್ ಮೆಟ್ರ. ಬೇನ್ ಮೆಟ್ರ ಅಂತ ನೋಡ್ರಿ. ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡ್ರ ಹಂಗ ನಿಮ್ಗೆ ತಿಳಿಸ್ಕೊಟ್ಟು ನೋಡೋಸ್ರ. ಮರಿ ನೋಡೋಸ್ರ ಯಾವ ತರ ಐತಿ, ಹೈಟ್ ಎಲ್ಲ ಚೆನ್ನಾಗೈತೆ. ಬರ್ರಿ, ನಂಗ ಸ್ವಲ್ಪ ಎಳಗ ಮರಿ ರೇಟ್ ಕೇಳ್ ಬರ್ರಿ. ಇಲ್ಲಿದ ನೋಡ್ರಿ, ಕೆಂದ ಮಿಕ್ಸ್ ಅದಾವು, ವಾಪಸ್ ಬ್ಲ್ಯಾಕ್ ಮಿಕ್ಸ್ ಐತಿ, ಎಳಗ ಮಿಕ್ಸ್ ಎಲ್ಲ ಮಿಕ್ಸ್ ಅದ ನೋಡ್ರಿ. ಸಾವ್ಕಾರ ಹೆಂಗೈತ್ರಿ ವ್ಯಾಪಾರ?
12.5 ಹಂಗೆ.
12.5 ಹಂಗ ನೋಡ್ರಿ ಸರ್. 12.5 ಹಂಗ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ. ನಡ್ದವನ್ ವ್ಯಾಪಾರ? ಎರಡರ ತನಕ ಕೇಳ್ತಾರ?
9.
9:30 ತನಕ ಕೇಳ್ತಾರೆ.
9, 9:30 ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? ನಾಲ್ಕಕ್ಕೆ ನಾಲ್ಕು?
ತೋರಿ ಹಂಗಾರು ಕೊಡ್ತೀವಿ.
10.5 ಹಂಗ ನೋಡ ಸರ್, 10.5 ಹಂಗಾದ್ರೆ ಕೊಡ್ತಾರಂತ ನೋಡ್ರಿ. ಮರಿ ನೋಡ ಸರ್, ಆಲ್ರೆಡಿ ಒಳ್ಳೆ ತೂಕಿರುವಂತ ಮರಿ. ಒಂದ್ 30 ಲೈವ್ ವೇಟ್ 30 ಕೆಜಿ ಬರ್ತಾವ, 30 ಕೆಜಿ ಬರ್ತಾವಂತ ನೋಡ್ರಿ. ಇವಾಗ ಜನ ಕೊಟ್ರಿ?
ಕೊಟ್ಟಿವಿ ಇದನ್ನು.
ಹೆಂಗ್ ಕೊಟ್ರಿ?
11 ಕೊಟ್ಟಿವಿ.
11ರಂಗ. ಎಸ್ ಮರಿ ಕೊಟ್ರಿ?
ಐದು ಮರಿ.
ಐದ್ ಮರಿ. ಹೆಂಗೈತಿ ಇವತ್ತಿನ ವ್ಯಾಪಾರ?
ಏ, ಇವತ್ತಿನ ವ್ಯಾಪಾರ ಜೋರ ಐತಿ.
ದುಬಾರಿನ ಐತಿ?
ದುಬಾರಿನ ಐತಿ.
ಕಮ್ಮಿ ಏನಿಲ್ಲ. ರೇಟ್ ದುಬಾರಿ ಐತಿ ಅಂತ ನೋಡ್ರಿ, ಕಮ್ಮಿ ಏನಿಲ್ಲ ಅಂತಾರೆ. ಎಳಕಂಬ್ರಿ ಇಲ್ಲದ ನೋಡ್ರಿ. ಇವು ಸ್ವಲ್ಪ ಎಳಕದ ನೋಡ್ರಿ, 2, 2.5 ತಿಂಗಳ ಮರಿ. ಮಾಲಕ್ರ ಹೆಂಗ್ ಹೇಳ್ತೀರಿ?
ಯಾವ್ರಿ ಮೂರು?
ಹಾ.
11.5 ಹೆಂಗ್ ಹೋಗ್ರಿ.
11.5 ಹಂಗ. ಯಾ ನಡ್ದವನ್ರಿ ವ್ಯಾಪಾರ?
ಹಾಂ, 9:30 ತನಕ.
ಎಟ್ರ ತನ ನಡ್ದನ? 9:30 ತನ.
ಈ ಮರಿ 9:30 ತನಕ, ಇದು 9,000 ತನಕ.
ಹೌದು, ಇದು 9.5, ಇದು 9. ಮತ್ ಫೈನಲ್ ಏನಾದ್ರು ಕೊಡ್ತೀನಿ ಈ ಮರಿ?
ಆ ಮರಿ 10,000 ಕೊಡ್ತೀವಿ.
10,000 ನೋಡ, 10,000 ಆದ್ರೆ ಕೊಡ್ತಾರಂತ ನೋಡ್ರಿ.
10,000.
ಮರಿ ರೇಟ್ ನೋಡ್ದ. ಇಲ್ಲೊಂದ್ ಐತಿ ಬರ್ರಿ ದೋಸ್ತ, ಇದು ಚೆನ್ನಾಗೈತಿ ನೋಡ್ತೀವಿ. ಒಳ್ಳೆ ಹೈಟಲ್ಲಿ ಅಂತ ಐತಿ ನೋಡ್ರಿ ಅಣ್ಣ. 4ರಿಂದ 5 ತಿಂಗಳ ಐತಿ ನನ್ ಮರಿ?
7-8 ತಿಂಗಳು.
7-8 ತಿಂಗಳದ್ದು, 7-8 ತಿಂಗಳದ ಅಂತಾರ ನೋಡ್ರಿ ಮಾಲಕ್ರ. ಏನ್ ಹೇಳ್ತೀರಿ ವ್ಯಾಪಾರ?
14 ರೀ.
14.5 ನಡದತ್ತೇನ್ರಿ?
ಹ್ಞೂ, ನೋಡ್ರಿ.
ಎಟ್ರ ಮಟ್ಟ ಕೇಳ್ತಾರೆ?
200 ಕಡಿಮೆ 12, 11.5 ಕೇಳ್ತಾರೆ.
11.5 ಮ್ಯಾಲ ನಡದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
13,000 ಕೊಡೋದು.
13,000 ನೋಡ ಸರ್, ಫೈನಲ್ 13,000 ಹೇಳ್ತಾರ ನೋಡ್ರಿ ಈ ಮರಿಗೆ.
ಕೇಳೋಣ.
ವ್ಯಾಪಾರ ಹೇಳತ್ತಾರ ನೋಡ್ರಿ 14.5. ಇಲ್ಲಿ ಅದ ನೋಡ್ರಿ, ಎಲ್ಲ ವೈಟ್ ಅಲ್ಲಿ ಅಂತ ಒಳ್ಳೆ ಕ್ವಾಲಿಟಿ ಮರಿ ಅದ ನೋಡ್ರಿ. ಅಣ್ಣ, ಹೆಂಗ ಹೇಳ್ತೀನಿ ವ್ಯಾಪಾರ?
3.5.
13.5 ಹಂಗ, 13.5 ಹಂಗ ಹೇಳತ್ತಾರ ನೋಡ್ರಿ ವ್ಯಾಪಾರ. ಎಷ್ಟ್ ತಿಂಗಳದ ಮರಿ?
6-7 ತಿಂಗಳು.
6-7 ತಿಂಗಳದ. ನಡ್ದವ ನೇನ್ ವ್ಯಾಪಾರ?
ಹ್ಞೂ, 10,800.
ಎಷ್ಟು ಮೀಟರ್ ನಡ್ದು? 10,800.
ಹಾಂ, 100 1,000.
ಒಟ್ಟ 10.5 ಮ್ಯಾಲ ನಡ್ದವು. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ನಾವು 12.
12,000 ನೋಡ ಸರ್, ಫೈನಲ್ 12,000 ಕೊಡ್ತಾರಂತ ನೋಡ್ರಿ. ಮೂರಕ್ ಮೂರ್ ತಗೊಂಡ್ರ? ಸಿಂಗಲ್ ತಗೊಂಡ್ರ?
14.5.
ಸಿಂಗಲ್ ಆದ್ರೆ ಜಾಸ್ತಿ ಆಗತ್ತನ, ಸಿಂಗಲ್ ಆದ್ರೆ ಜಾಸ್ತಿ ಆಗತ್ತಂತ ನೋಡ್ರಿ ಮಾಲಕ್ರ. ಕೊಟ್ರಿ ನೀವೇ ಮರಿ?
ಕೊಟ್ಟಿವಣ್ಣ.
ಹೆಂಗೈತೆ ನಾನು ಇವತ್ತಿನ ವ್ಯಾಪಾರ?
ಇವತ್ತಿನ ವ್ಯಾಪಾರ ಡಲ್ ಐತೆ.
ಡಲ್ ಐತೆನ? ಡಲ್ ಐತೆ ಅಂತಾರ ನೋಡ್ರಿ ಮಾಲಕ್ರ. ಯಾಕೆ ಮರಿಗಳು ಜಾಸ್ತಿ ಬಂದಾವೇನ?
ಹಾಂ.
ಅಲ್ಲೊಬ್ರು ಕೇಳಿದೆ, ಮರಿ ದುಬಾರಿ ಇದೆ ಅಂತಾರಣ್ಣ. ರೇಟ್ ದುಬಾರಿ ಐತೆ ಅಂತಾರ ಇವತ್ತ.
ಕರೆ ಮರಿಗೆ ದುಬಾರಿ ಐತನ.
ಹಾ ಅಣ್ಣ.
ಕರೆ ಮರಿ ದುಬಾರಿ, ಬಿಳೆ ಮರಿಗೆ ದುಬಾರಿ ಇಲ್ಲ.
ಹೌದಲ್ಲ ಅಣ್ಣ, ಬಿಳೆ ಮರಿ ಕಮ್ಮಿ ಅದಾವ. ಈ ತಗೊಳ್ಳೋರಿಗೆ ಒಳ್ಳೇದ.
ಹಾಂ.
ಬರ್ರಿ, ಇಲ್ಲೆಲ್ಲ ಲಾಟಕ್ ಲಾಟದ ಕೇಳಂಬರ್ರಿನ. ಇವೆಲ್ಲ ಮರಿಗಳು ಚೆನ್ನಾದ ನೋಡ್ರಿ, ಫಾರ್ಮಿಗೆ ಹಾಕುವಂತ ಮರಿ ಅಣ್ಣ. ನೋಡ್ತಿರೋದು ಮರಿ ಯಾವ ತರ ಇದೆ ನೋಡ ಸರ್, ಪೇಂಟಿಂಗ್ ಮಾಡ್ರ. ಮಾಲಕ್ರ, ಎಷ್ಟು ಅದಾವ್ರಿ?
ಇವು 30 ರೀ.
30 ಮರಿ.
ಏನ್ ಹೇಳ್ತೀರಿ ವ್ಯಾಪಾರಿ ಇವು?
12,000.
12,000. ನಡೆದ ಅನ್ರಿ ಮಲಕ್ರಿ ವ್ಯಾಪಾರ?
ಕೇಳ್ತಾರೆ.
ಎಷ್ಟು ಮಟ್ಟ ಕೇಳ್ತಾರ?
9.5 ಹಂಗ, 200 ಕಮ್ಮಿ 10,000 ಹಿಂಗೆ ಕೇಳ್ತಾರೆ.
ಒಟ್ಟು 9.5 ಮೇಲೆ ನಡೆದೈತಿ.
ಹ್ಞೂ.
ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ಫೈನಲ್ 200 ಕಮ್ಮಿ 10,000.
200 ಕಮ್ಮಿ 10,000 ಅಂದ್ರ 9,800 ಬಂದ್ರೆ ಕೊಡ್ತೀರಿ.
9,000 800.
ನೋಡೋಸ್ರ, 9,800 ಬಂದ್ರೆ ಕೊಡ್ತಾರಂತ ನೋಡ್ರಿ ಲಾಟಕ್ ಲಾಟ. ಮತ್ ಇದ್ರಾಗ 10-20 ಮರಿ ತಕೊಂಡ್ರ?
ಅವು 10.5 ಹಂಗೆ ಕೊಡ್ತೀವಿ.
10.5 ಆಗತ್ತ. ಒಟ್ಟು ಲಾಟಕ್ ಲಾಟ ಕಮ್ಮಿ ಆಗತ್ತ, ಸಿಂಗಲ್ ಆಗಿ ತಕೊಂಡ್ರೆ ಜಾಸ್ತಿ ಆಗತ್ತ.
ಹಾಂ. ಹಾಂ.
ನೋಡೋಸ್ರ, ಇದ್ರಾಗ ಏನ್ ಕ್ಲಾರಿಟಿ ಅಂತ ಹೇಳಿದ್ರ, ಇದ್ರಾಗ ಸಿಂಗಲ್ ಆಗಿ ತಕೊಂಡ್ರ ಒಳ್ಳೆ ಒಳ್ಳೆ ಮರಿ ತಕ್ಕೋತಾರ, ಉಳ್ಕೆದ್ ಮರಿ ನಮ್ಗೆ ಹೊಡ್ತಾ ಕೊಡ್ತಾವ ಅನ್ನೋ ಕಾರಣಕ್ಕೆ 10.5 ಸಿಂಗಲ್ ಆಗಿ ತಕೊಂಡು ಕೊಡ್ತೀವಿ ಅಂತಾರ್ರಿ. ಲಾಟಕ್ ಲಾಟ ಆದ್ರ 9,800 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕರು. ಇಲ್ಲೆಲ್ಲ ಅದ ನೋಡಸ್ರ, ಒಳ್ಳೆ ಒಳ್ಳೆ ಮರಿ ಬಂದ ನೋಡ್ರಿ ಇವತ್ತ ಅಂತಿರುವಂತ ಮರಿ. ಇಲ್ಲಿ ಕೆಂಗೂರಿ ಅದ ನೋಡ್ರಿ. ಮಾಲಕ್ರ ಯಾರು ಇವು? ಅವ್ರು ಅನ್ರಿ.
ಕುಡಿದು ಹೇಳಿದ್ದೀನಿ, 8,400.
ವ್ಯಾಪಾರ ನಡ್ದತ್ ನೋಡ್ರಿ. ಒಟ್ಟು ಕೊಟ್ರು ಅನ್ರಿ? ಹೆಂಗ್ ಹೇಳಿದ್ರಿ ಒಟ್ಟು ಕೊಟ್ಟು?
ಕೊಟ್ಟು ಕೊಟ್ಟು 11,000.
11,000. ಈಗ ಅನ್ನಾರ ಹೇಳಿದ್ರಿ, ಎಷ್ಟು ಹೇಳಿದ್ರಿ? ಕರೆಕ್ಟ್ ಹೇಳ್ಬಿಡ್ರಿ.
9 ಕಡೆ.
9 ನೀವ್ ಹೇಳಿದ್ರಿ ಏನ? ಈಗ ಕೇಳತ್ತಾರನ?
ಹಾಕ್ತಾರೆ.
ಎಟ್ರ ಮಟ್ಟ ಕೇಳಿದ್ರಿ?
ನಾವು
ಇವ್ರು 9 ಕೇಳತ್ತಾರನ? ನೀವು
ನಾ 10.5 ಆದ್ರೆ ಕೊಡ್ಬೇಕು.
10.5 ಆದ್ರೆ ಕೊಡ್ಬೇಕಂತಿದ್ರಿ. ನೋಡೋ ಅವರು 9 ಕೇಳಿದ್ರಂತ, ಇವ್ರು 10.5 ಆದ್ರೆ ಕೊಡ್ತೀವಿ ಅಂತ ನೋಡ್ರಿ. ಕೆಂಗೂರಿ ವ್ಯಾಪಾರ ನಡ್ದತ್ ನೋಡ್ರಿ.
ಕೇಳ್ತಾರ, ನಾ ಹೆಂಗ್ ಕೇಳಿ ಅದೇ.
ನೀನು ಕುಡಿದು ಹೇಳಿದಿನ, ನೀನು ಕುಡಿದು ಹೇಳಿದಿನ, ಬಾರಿ ಬಾರಿ ಕೇಳಿದಿ ನೀನು.
ಏ, ನೀ ಬಾರಿ ಕೇಳಿದೆ.
ಈ ಸಂತ ಯಾರು ಕೇಳ್ತಿಲ್ಲ, ಸಂತ ಯಾರು ಕೇಳ್ತೀನಿ ನಿನ್ನಂಗ?
ಆ ಪೈಪ್ ಏನಾರು ಮಾರೋಲ್ಲ. ಪೈಪ್ ಕೊಡ, ಅದನ್ನ ಬಿಡ್ಕೊಡ.
ನಿನ್ನಾಗ ಸಂತೆ ಯಾರು ಕೇಳ್ತಿಲ್ಲ, ನೀನು ಒಬ್ಬನೇ ಕೇಳಿದಿ. 8,000 ಕೊಡ್ತೀನಿ. ಕುಡಿದು ಹೇಳಿದಿನ, ನೀನು ಕುಡಿದ
ಏನ ವ್ಯಾಪಾರ ನಡ್ದೈತಿ.
ಹಂಗೆ.
ಹೆಂಗೆ ಹೆಂಗೆ?
ಎಲ್ಲಿ ಬರ್ರಿ, ಅವ್ರು ಕಾಮಿಡಿ ಮಾಡಾಕತ್ತಾರ, ಆಗೋಂಗ್ ಕಾಣವಲ್ದ.
7,000 ರೂಪಾಯಿ.
ಇಲ್ಲಿ ಅದ ನೋಡ್ರಿ, ಇಲ್ಲಿ ಲಾಟಕ್ ಲಾಟ್ ಅದ ನೋಡ್ರಿ ದೋಸ್ತರು. ನೋಡ್ರಿ, ಇಲ್ಲಿ ಒಂದ್ ಐತಿ ನೋಡಸ್ರಿ. ನೋಡ್ತಿರ್ ಬಂದ್ ನೀವು, ಹಂಚಿಕ್ಕ ಬಿಳಿಕಾಲ್ ಐತಿ, ವಾಪಸ್ ಮಜ್ಜ ಐತಿ, ಗಡ್ಡೆ ಚಲೋ ಐತಿ ಮರಿ. ನೋಡ್ತಿರ್ಬೋದು ಮರಿ ನೋಡಸ್ದ್ರ. ಸೌಕರ್, ಇದು ಯಾವ್ದು?
ಬದಾಮಿ ತಾಲೂಕು ಯಂಕಂಚ.
ಇದು ಎಂಕಂಚದ, ಇದು ಬಾದಾಮಿ ತಾಲೂಕ್ ಎಂಕಂಚದ ಅಂತ ನೋಡ್ರಿ ಮರಿ. ಎಷ್ಟದ ಇದು?
ಎರಡಲ್ಲ.
ಎರಡಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು?
20 ದಿವಸ, 20-25 ದಿವಸ.
ಜಸ್ಟ್ 20 ದಿನ ಆಯ್ತು ನೋಡಸ್ರ, ಜಸ್ಟ್ 20 ದಿನ ಆಯ್ತು ಅಂತಾರ.
ಬೈಕಿಂಗ್ ಕಡೆ ನಂಬರ್ ಆಗೈತೆ.
ಬೈಕಿಂಗ್ ಕಣದಾಗ ಆಡೈತಲ್ಲ ನೋಡ ಸರ್, ಬೈಕಿಂಗ್ ಕಣದ ನಂಬರ್ ಆಗೈತೆ ಅಂತ.
ನಂಬರ್ ಆಗೈತೆ.
ಎಷ್ಟೆಲ್ಲ ತಿಂಗಳ ಮರಿ ಆಡಿ ಸರ್? ತಿಂಗಳ ಮರಿ ಬೈಕಿಂಗ್ ಕಣದ ನಂಬರ್ ಆಗೈತೆ ಅಂತ ನೋಡ್ರಿ. ಎಷ್ಟನೇ ಪ್ಲೇಸ್ ಐತೆ?
ಸೆಕೆಂಡ್.
ಸೆಕೆಂಡ್.
ವಿಡಿಯೋ ಫೋಟೋ ಎಲ್ಲ ಅದಾವ.
ಎಲ್ಲ ಪ್ರೂಫ್ ಐತೆ, ಎಲ್ಲ ಪ್ರೂಫ್ ಐತೆ ಅಂತ ನೋಡ್ರಿ ಮಾಲಕರು. ಆಟಕ್ಕೆ ಚಲೋ ಐತಿ ಮರಿ. ಎಡಲೆ ಎಲ್ಲಿ ಹಾಕಿಲ್ಲ, ಎಡಲೆ ಎಲ್ಲಿ ಹಾಕಿಲ್ಲ ಅಂತಾರ.
ಎಲ್ಲಿ ಹಾಕಿಲ್ಲ.
ತಿಂಗಳ ಕಣದ ಬೈಕಿಂಗ್ ಕಣದಾಗ ಆಡೈತೆ ಅಂತ ನೋಡ್ರಿ. ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ.
19 69 3836.
761969 3836. ನೋಡಿದ್ರೆ ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹೆಂಗ್ ಹಚ್ಚಿದಲ್ಲ, ಹೆಂಗ್ ಹಚ್ಚಿದ್ ನೋಡ್ರಿ ಮರಿ.
ಇಲ್ಲೊಂದ್ ಐತ್ ನೋಡೋ ಸರ್, ನೋಡ್ತೀರಿ ಇದು ಮರಿ ಚೆನ್ನಾಗೈತ್ ನೋಡೋ ಸರ್. ಮಾಲಕ್ರ ಯಾರು ನಿಮ್ದನ್ರಿ? ನಿಮ್ದ ಎಷ್ಟಲ್ಲ? ನಾಲ್ಕಲ್ಲ. ನಾಲ್ಕಲ್ಲಿ ಒಂದ್ ಎಷ್ಟು ತಿಂಗಳಾಯ್ತು?
2 ತಿಂಗಳ.
2 ತಿಂಗಳಾಯ್ತನ ನೋಡ ಸರ್. ನಾಲ್ಕಲ್ಲಿ ಬಂದ್ 2 ತಿಂಗಳಾಯ್ತು ಅಂತಾರ ನೋಡ್ರಿ. ಮರಿ ಬಿಗ್ ಸೈಜ್ ಐತಿ ನೋಡ ಸರ್. ಕಣದ ಮರಿ ಏನೇನ?
ಹಾ, ಕಣದ.
ಏಸಗನ ಕಣ?
ಎರಡಲ್ಲೂ ಆಗ್ಯಾವಣ.
ಎರಡಲ್ಲೇಗ ಏಸಗನ?
ಮೂರ್ ಆಗ್ಯಾವಣ.
ಮೂರಾಗ್ಯಾನ ನೋಡ ಸರ್. ಎರಡಲ್ಲೇ ಮೂರ್ ಕಣ ಆದಂತ ಮರಿ ನೋಡ ಸರ್. ಯಾವ ಇದು? ಗದಗ. ಗದಗದ್ ನೋಡ್ರಿ ಮರಿ, ಬಾ ದೂರದಿಂದ ಬಂತ್ ನೋಡ್ರಿ ಮರಿ ಗದಗದಂತ. ಯಾವ ಹೆಸರು ಮ್ಯಾಗ ಆಡ್ತಿತ್ತನ?
SK Garuda.
SK Garuda group, SK Garuda group ಅವ್ರದ ನೋಡ್ರಿ ಇದು ಮರಿ. ಅಣ್ಣವ್ರು ಇಲ್ಲಿ ಕುಂತಾರ ನೋಡ್ರಿ, ನೋಡ್ತಿರ್ಬೋದು. ಏನ್ ಹೇಳ್ತೀರಿ ವ್ಯಾಪಾರ ಇದ?
50.
50 ನೋಡ್ರಿ ಸರ್, 50,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರು. ನಡತೇನೆ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
38, 40.
38 40 ತನಕ ನಡತೈತಿ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
45.
ಫೈನಲ್ 45 ನೋಡ್ರಿ ಸರ್. ಫೈನಲ್ 45 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಎಲ್ಲ ಪ್ರೂಫ್ ಅದಾನ ಕಣಾಗಿದ್ದ?
ನಾನು ತಂದಿಲ್ಲ.
ನೀವು ತಗೊಂಡ್ರಿ ಕಣಾಗಿದ್ದ? ಯಾವಾಗ ತಗೊಂಡ್ರಿ?
ನಾಲ್ಕಲ್ ಆಗಿ, ಜಸ್ಟ್ ನಾಲ್ಕಲ್ ಆಗಿ.
ನಾಲ್ಕಲ್ಲೇ ತಗೊಂಡ್ರಿ, ಭಾಳ ಅಡಚಣೆ ಕೊಡತ್ತೀರಿ. ಮತ್ ಪ್ರೂಫ್ ಅದಾವ ಇಲ್ಲೇನ?
ಅದು.
ಅದಾವ, ವಿಡಿಯೋ ಪ್ರೂಫ್ ಎಲ್ಲ ಅದಾವ ಅಂತಾರ ನೋಡ್ರಿ. ತಗೊಂಡ್ರಂತ ಮತ್ತೆ ಅಡಚಣೆ ಕೊಡಾಕತ್ತಾರಂತ. ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡಬಹುದು. ನಿಮ್ಮ ಹೆಸರಿನ?
ಸಾದಿಕ್.
ಸಾದಿಕ್. ಸಾದಿಕ್ ಅಂತ. ನಿಮ್ ನಂಬರ್ ಹೇಳ್ರಿ.
77.
776033 4797 ನೋಡ ಸರ್.
33 4797.
ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಗದಗಿನ ಮರಿ ನೋಡ ಸರ್, ನಾಲ್ಕಲ್ಲ. ಇಲ್ಲೊಂದ್ ಐತಿ ನೋಡ ಸರ್, ಕರಿಚಂಡ ಗಡ್ಡೆ ಚಲೋ ಐತಿ ನೋಡ್ರಿ. ಇದು ಯಾರ್ದ? ಬಾರ ಅಲ್ಲಿ ಹೇಳ ಬಾ ಸ್ವಲ್ಪ. ಯಾವ ತರ ಇದೆ ನೋಡ ಸರ್. ಹೈಟ್ ಲೆಂತ್ ಚೆನ್ನಾಗಿದೆ ಸರ್. ಗಡ್ಡೆ ಚಲೋ ಐತಿ ನೋಡ ಸರ್. ಮರಿ ಗಡ್ಡೆ ಚಲೋ ಐತಿ. ಸಾವುಕಾರ ಎಷ್ಟಲ್ಲ ಇದೆ?
48,000 ಐತಿ.
ಅಲ್ಲ, ಎಷ್ಟಲ್ಲ?
ನಾಲ್ಕಲ್ಲ ಇದು.
ನಾಲ್ಕಲ್ಲಿ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳೈತೆ?
ಈಗ ಜಸ್ಟ್ ಒಂದು 1.5 ತಿಂಗಳು, 2 ತಿಂಗಳು ಆಯ್ತು.
ದೀಡ್ ತಿಂಗಳ 2 ತಿಂಗಳ ಐತನ ನೋಡ ಸರ್. ನಾಲ್ಕಲ್ಲಿ ಬಂದ್ ದೀಡ್ 2 ತಿಂಗಳ ಐತೆ ಅಂತಾರ ಮಾಲಕರು. ಕಣದ ಮರಿ ಏನೇನ?
ಕಳು ಮರಿ.
ಕಣಗಿನ ಏಸಿಗೆನ?
ಹಾಲಲ್ಲಾಗ ಎರಡು ಕಣ ಏನ.
ಅಲ್ಲಲ್ಲಿಗೆ ಎರಡು, ಎರಡಲ್ಲಿಗ ಐದ್ ಕಣ, ಟೋಟಲ್ ಏಳು ಕಣ ಆಗ್ಯಾವನು ನೋಡ ಸರ್.
ಎರಡಲ್ಲಾಗ ಐದು ಕಣ ಇವು. ಏಳು ಕಣ ಆಗ್ಯಾವ.
ಟೋಟಲ್ ಏಳು ಕಣ ಆಗ್ಯಾವ ಅಂತ. ನಾಲ್ಕಲ್ಲಿಗೆ ಹಾಕಿಲ್ಲ, ನಾಲ್ಕಲ್ಲಿಗೆ ಎಲ್ಲಿ ಹಾಕಿಲ್ಲ ಅಂತಾರ ನೋಡ್ರಿ ಮಾಲಕರು. ಏನ್ ಹೇಳ್ತೀರಿ ವ್ಯಾಪಾರ ಇದ?
ರೇಟ್ 48,000 ಐತೆ.
48,000 ನೋಡ್ರಿ ಸರ್. 48,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ನಡತೇನೆ ಎಟ್ರ ನಡತಿ?
38, 40.
38 40 ಮಟ್ಟ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
ಫೈನಲ್ 45 ಹಿಂಗೆ ಕೊಡ್ತೀನಿ.
ಎಷ್ಟನ?
45 ಹಿಂಗೆ ಕೊಡ್ತೀನಿ.
45 ಬಂದ್ರ ನೋಡ್ರಿ ಸರ್. 45 ಬಂದ್ರ ಕೊಡ್ತೀನಿ ಅಂತಾರ ನೋಡ್ರಿ. ಯಾವ್ದೇನಿದು?
ಅಮೀನ್ಗಡ.
ಅಮೀನ್ಗಡದ. ಅಮೀನ್ಗಡದ ಅಂತ ನೋಡ್ರಿ ಮರಿ. ಯಾರು ಬೇಕಾದ್ರೆ ಅನ್ನೋರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಸಾವ್ಕಾರ, ನಿಮ್ ನಂಬರ್ ಹೇಳ್ರಿ.
95.
95.
91.
91.
90.
90.
98.
98.
13.
13 ನೋಡಿದ್ರೆ ಹಂಗ ಯಾರ ಕಾಂಟ್ಯಾಕ್ಟ್ ಮಾಡ್ಬೋದು. ಅಮೀನ್ಗಡದ್ ನೋಡ್ರಿ, ಇಲ್ಲ ನಮ್ಮ ಲೋಕಲ್ ಮರಿ.
ನಾಲ್ಕಲ್ಲ.
ಇಲ್ಲೊಂದ್ ಐತಿ ನೋಡ್ರಿ ಕಡ್ಲ, ಗೆರಿ ಪಿರಿ ಬಿದ್ದಾವ. ಸಾವ್ಕಾರ ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳ ಐತೆ?
ಈಗ 4 ದಿವಸ ಆಯ್ತು.
ಈಗ 4 ದಿನ ಆಯ್ತನಾ? ಕಣ್ಣದ ಮರಿನಾ? ಕಣಗಿನ ಏಸಿಗೆ?
ಕಣ ಎರಡಲ್ಲೇ ಒಂದಾಗ.
ಬೈಕಿಂಗ್ ಫೈನಲ್.
ಬೈಕಿಂಗ್ ಕಣದ ಫೈನಲ್ ವರೆಗೆ ಆಡೈತಿ ನೋಡ ಸರ್. ಬೈಕಿಂಗ್ ಕಣದ ಫೈನಲ್ ವರೆಗೆ ಆಡೈತಿ ಅಂತ ನೋಡ್ರಿ. ಯಾವ್ರದ್ ಮರಿ? ರೆಡ್ಡಿ ತಿಮ್ಮಾಪುರ. ಯಾವ ಹೆಸರು ಮ್ಯಾಗ ಆಡ್ತೈತಿ? ಯಾವ ಹೆಸರು ಮ್ಯಾಗ ಆಡ್ತೈತಿ?
ಅಮೋಘ ಸಿದ್ದೇಶ್ವರ. ಅಮೋಘ ಸಿದ್ದೇಶ್ವರ.
ಅಮೋಘ ಸಿದ್ದೇಶ್ವರ. ಅಮೋಘ ಸಿದ್ದೇಶ್ವರ ಅಂತ ಆಡ್ತಿದ್ದಂತ ನೋಡ್ರಿ. ಬೈಕಿಂಗ್ ಕಣದ ಫೈನಲ್ ವರೆಗೆ ಆಡೈತೆ ಅಂತ. ಏನ್ ಹೇಳ್ತೀರಿ ವ್ಯಾಪಾರ ಇದು?
45.
45. ನಡತನ ಕೇಳಿಲ್ಲ.
ಕೇಳ್ಯಾರ.
ಎಷ್ಟದನ ಕೇಳ್ಯಾರ ಅದನ್ನ? 30ರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
32.
32. ನೋಡ್ರಿ ಸರ್, ಫೈನಲ್ 32,000 ಆದ್ರೆ ಕೊಡ್ತಾರಂತ ನೋಡ್ರಿ. ನಾಲ್ಕಲ್ ಮರಿ ಚೆನ್ನಾಗೈತಿ, ಆಟದ ಮರಿನ ಐತಿ. ಒಂದ್ ಮಾಗಡಿ ಒಳಗ ಐತಿ. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ತಮ್ಮ.
85 49 05 3869.
85 49 05 3869. ನೋಡ ಸರ್, ಇಲ್ಲೇ ನಮ್ಮ ಲೋಕಲ್ ರೆಡ್ಡಿ ತಿಮ್ಮಾಪುರದ್ದು ಆಟದ ಮರಿ ಐತಿ ನೋಡ ಸರ್. ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಪ್ರೂಫ್ ಅದ ಅಣ್ಣ? ಎಲ್ಲ ಪ್ರೂಫ್ ಅದ ಅಂತ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಮನಸ್ಸು ಮಾಡ್ಕೊಂಡ್ ತಗೋಬೋದು.